ದಂಡಗುಂಡ ಬಸವಣ್ಣನವರ ಹೆಸರಿನಿಂದ ಮಾಡಿರುವಂತಹ ನಕಲಿ ಟ್ರಸ್ಟ್ ತಹಸೀಲ್ದಾರರಿಗೆ ಮನವಿ ಕೊಡ್ತಾರಂತೆ ಆಂದೋಲ ಸ್ವಾಮೀಜಿಗೆ ಆಂದೋಲ ಶ್ರೀಗಳಿಗೆ ದಂಡಗುಂಡು ಪ್ರವೇಶಕ್ಕೆ ಅನುಮತಿ ಕೊಡಬಾರದು ಅವರು ಬಂದು ಪ್ರಚೋದನಾ ಹೇಳಿಕೆಯನ್ನ ಕೊಟ್ಟರೆ ಶಾಂತಿಗೆ ಭಂಗ ಆಗುತ್ತೆ ಅವರನ್ನ ತಡಿಬೇಕು ಅಂತ ಈ ಮಹಾಶಯರು ಅಲ್ಲಿ ಬಾಬಾ ಚಾಲಿಸ್ ಚೋರ ಇದನ್ನು ನೋಡಿದಂತ ಅಲ್ಲಿಯ ತಹಸೀಲ್ದಾರ್ ನಾಗಯ್ಯ ಹಿರೇಮಠ ತಕ್ಷಣವೇ ಈ ನಿರ್ಬಂಧದ ಆಜ್ಞೆಯನ್ನ ಹೊರಡಿಸಿ ನಮ್ಮನ್ನ ತಡೆದಿದ್ದು ಇದು ಸಂವಿಧಾನ ಬಾಹಿರ ಪ್ರತಿಯೊಬ್ಬ ದೇಶದ ನಾಗರಿಕನಿಗೆ ತನ್ನದೇ ಆದಂತಹ ಧಾರ್ಮಿಕ ಆಚರಣೆಗಳನ್ನ ಮಾಡಿಕೊಳ್ಳುವುದಕ್ಕೆ ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ ಆ ಹಕ್ಕನ್ನ ಇವತ್ತು ತಹಸೀಲ್ದಾರ್ ಕಸತ್ಕೊಂಡು ನಮ್ಮ ಹಕ್ಕಿಗೆ ಚ್ಯುತಿ ತಂದಿರುವುದು ಅತ್ಯಂತ ಖಂಡನೀಯವಾಗಿರುವಂತಿದೆ ನಾನು ಈ ತಹಸೀಲ್ದಾರರಿಗೆ ಮತ್ತು ಅಲ್ಲಿಯ ಚಿತ್ತಾಪುರ್ ಪಿ ಐಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ನಿಮಗೆ ಇಷ್ಟೊಂದು ಕಾಳಜಿ ಇದ್ರೆ ಕಾನೂನಿನ ಮೇಲೆ ಸಂವಿಧಾನದ ಮೇಲೆ ಕಾಳಜಿ ಇದ್ದಿದ್ದೆ ಆದರೆ ಬಾಗೋಳಿ ಕಾಗೇಡ ನದಿಯಲ್ಲಿ ವಾಗಿ ಮೂರು ಮೂರು ಕಿಲೋಮೀಟರ್ ರಸ್ತೆ ಮಾಡಿದ್ರು ಗುರುತಿಸಿದ ಸ್ಥಳದಲ್ಲಿ ಮರಳುಗಾರಿಕೆ ಮಾಡದನೆ ಬೇರೆ ಸ್ಥಳದಲ್ಲಿ ಮರಳು ನೋಟಿ ಮಾಡಿದ್ರು ಇವರಿಗೆ ನೋಟಿಸ್ ಕೊಳ್ಳಿಲ್ಲ ಇವರಿಗೆ ನಿರ್ಬಂಧ ಹೇರಲಿಲ್ಲ ನಿಮ್ಮ ಪಿ ಎಸ್ ಐ ಅದನ್ನು ತಡಿಲಿಕ್ಕೆ ಆಗಲಿಲ್ಲ ಸಂವಿಧಾನ ಬಾಹಿರವಾಗಿರುವಂತಹ ಟ್ರಸ್ಟ್ ನಾವು ನಿಮಗೆ ಮನವಿ ಮಾಡಿಕೊಂಡ ತಕ್ಷಣವೇ ನೀವು ಕಾನೂನು ಪಾಲನೆ ಮಾಡ್ತೀರಿ ಅಂದ್ರೆ ಯಾವ ನೈತಿಕ ಹಕ್ಕಿದೆ ನಿಮ್ಗೆ ಬಹುಶಃ ನೀವೆಲ್ಲ ತಿಳ್ಕೊಂಡಿರ್ಬೇಕು ಕಾಗಿನಾ ನದಿಯ ಮರಳೋದು ಫೈಲ್ ಮುಚ್ಚೋಯ್ತು ತನಿಖೆ ಮುಚ್ಚೋಯ್ತು ಅಂತ ಖುಷಿ ಇರ್ಬೋದು ಸಾಧ್ಯನೇ ಎಲ್ಲ ಮುಚ್ಕೊಳ್ಳಕ್ಕೆ ನಿಮ್ಗೆ ಮಾರಿ ಹಬ್ಬ ಮುಂದೆ ಕಾಯ್ದಿದೆ ಅಂತ ನಾನು ಈ ತಹಶೀಲ್ದಾರ್ಗೆ ಹೇಳಿಕ್ ಬಯಸ್ತಾ ಇದ್ದೇನೆ